ಇಂದ ಫುಲ್ಲು ಜ್ವರ, ಶೀತ, ಕೆಮ್ಮೆಲ್ಲ ಫುಲ್ಲು ಜಾಸ್ತಿ ಆಗೋಗ್ಬಿಟ್ಟಿದೆ. ವಾಯ್ಸ್ ಎಲ್ಲ ಚೇಂಜ್ ಆಗೋಗ್ಬಿಟ್ಟಿದೆ.
ಮನೆ ಫುಲ್ಲು ರಿನೋವೇಷನ್ ಮಾಡಿಸ್ತಾ ಇದ್ದೀವಿ. ಸೊ ಖುಷಿ ಆಗ್ತಾ ಇದೆ, ಬೇಗ ಬೇಗ ಆಲ್ಮೋಸ್ಟ್ ಕೆಲಸ ಮುಗಿತಾ ಇದೆ. ಪಾಸ್ಪೋರ್ಟ್ ಅಪ್ಲೈ ಮಾಡಬೇಕಾಗಿತ್ತು. ಉಮಾ ಗೋಲ್ಡಾ? ಏ ಅಜ್ಜಿ, ಭೀಮಾ ಗೋಲ್ಡ್ ಕಣೆ. ಅಮ್ಮ ಉಮಾ ಗೋಲ್ಡ್ ಅಂತ ಯಾಕಷ್ಟು ದೊಡ್ಡದಿದೆ.
ಹಾಲಿಗೆ ಟೈಲ್ಸ್ ಕೂರ್ಸಾಗಿದೆ ಸ್ವಲ್ಪ.
ಇವಾಗ ನೋಡ್ತಾ ಇದ್ದಾರೆ ಗೋಲ್ಡ್ ಏನು ತಗೊಂಡಿದ್ದೀವಿ ಅಂತ. ಚೆನ್ನಾಯ್ತಾ? ಏನು ಫೋರ್ಟಿ ಫೋರ್ಟಿ ಫೈವ್ ಇಯರ್ಸ್ ಹಳೆ ಮನೆ. ಒಂದೇ. ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to my new vlog. ಇವತ್ತು ನಾನು ಭದ್ರಾವತಿಯಿಂದ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಅಂದರೆ ನಮ್ಮ ಮನೆಯಿಂದ ನೋಡ್ಬೋದು, ಮನೆ ಫುಲ್ಲು ರಿನೋವೇಷನ್ ಮಾಡಿಸ್ತಾ ಇದ್ದೀವಿ. ಸೊ ಈ ಪ್ರೋಸೆಸ್ ಯಾವ ಥರ ಇರುತ್ತೆ ಅಂತ ನಾನು ನಿಮಗೆ ವ್ಲಾಗ್ ಮಾಡಿ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಏನು ಈಗ ನಾವು ಟೈಲ್ಸ್ ತರ್ತಿರ್ಬೋದು ಅಥವಾ ಮನೆ ನಾವು ಎಲ್ಲ ನಾವೇ ವಹಿಸ್ಕೊಂಡಿದ್ದೀವಿ. ನಾವೇ ಸಾಮಾನು ತೊಗೊಂಡು ಬಂದು ಕೊಟ್ಟರೆ ಅವರು ಏನು ಮಾಡಿಕೊಡ್ತಾರೆ ಆ ಥರ. ಸೊ ನಿಮಗೆಲ್ಲ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೊತೀನಿ, ಭದ್ರಾವತಿ ಶಿವಮೊಗ್ಗದಲ್ಲಿ ಯಾರ್ಯಾರು ಇದ್ರ ಅಲ್ಲಿ. ಸೊ ಏನು ನಮಗೆ ಗೊತ್ತಿರೋರು ಸ್ವಲ್ಪ ತುಂಬ ಸಜೆಷನ್ ಕೊಟ್ಟಿದ್ದಾರೆ. ಟೈಲ್ಸ್ ಆಗಲಿ ಮತ್ತು ಈಗ ಬಾತ್ರೂಮ್ ಫಿಟ್ಟಿಂಗ್ಸು ಆ ಥರದ್ರಲ್ಲೆಲ್ಲ ಕಮ್ಮಿ ಎಲ್ಲಿ ಸಿಗುತ್ತೆ, ಪ್ರೀಮಿಯಂ ಕ್ವಾಲಿಟಿ ಎಲ್ಲಿ ಸಿಗುತ್ತೆ ಅಂತ ಹೇಳಿದ್ದಾರೆ. ಸೊ ಈಗ ನಾವು ಟೈಲ್ಸ್ ನೋಡ್ಕೊಂಡು ಆರ್ಡ್ರ್ ಕೊಟ್ಟು ಬಂದ್ವಿ. ಅದೊಂದು ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ನೋಡ್ಕೊಂಡು ಬನ್ನಿ. ಹೋಪ್ ಈ ವಿಡಿಯೋ ನಿಮ್ಮೆಲ್ಲರಿಗೂ ಯೂಸ್ ಆಗುತ್ತೆ ಅಂತ ಅನ್ಕೊತೀನಿ. ಹಾಗೆ ನಮ್ಮ ಮನೆ ಏನೇನೆಲ್ಲ ಚೇಂಜಸ್ ಮಾಡ್ತಾ ಇದ್ದೀವಿ ಅದನ್ನು ಲೈಟಾಗಿ ತೋರಿಸ್ತೀನಿ, ಹಾಗೆ ನೋಡ್ಕೊಳ್ಳಿ. ಸೊ ಮನೆಯೆಲ್ಲ ಫುಲ್ಲು ರೆಡಿ ಆದಮೇಲೆ ಒಂದ್ಸತಿ ವಿಡಿಯೋ ಮಾಡಿ ತೋರಿಸ್ತೀನಿ. Keep watching. Tiles ತೊಗೊಂಡೋಗೋಣ ಅಂತ ನಾವು ನಮ್ಮ ಭದ್ರಾವತಿಲೇ ನಾವಿದು ಶಾಪಿಂಗ್ ಮಾಡ್ತಾ ಇರೋದು. ಅಂದರೆ ನಮ್ಮ ಭದ್ರಾವತಿ ಹೊಸ ಬ್ರಿಡ್ಜ್ ಇದೆ, ಅಲ್ಲಿ ಬನಶಂಕರಿ ಟೆಂಪಲ್ ಅದ್ರ ಮುಂದೆನೇ ಇರೋದಿದು ಶಿವಮೊಗ್ಗ ಸೆರಮಿಕ್ ಆ್ಯಂಡ್ ಗ್ರಾನೈಟ್ಸ್ ಅಂತ. ಹೆಸರು ಶಿವಮೊಗ್ಗ ಅಂತ ಇದೆ, ಆದರೆ ಇರೋದಿದು ಭದ್ರಾವತಿಲೇ. ಇವ್ರದ್ದು ಒಂದು ಸಿಕ್ಸ್ ಸೆವೆನ್ ಬ್ರಾಂಚಸ್ ಏನೋ ಇದೆ ಭದ್ರಾವತಿ ಶಿವಮೊಗ್ಗ, ಅಂದರೆ ಶಿವಮೊಗ್ಗದಲ್ಲೆಲ್ಲ. ಸೊ ತುಂಬ ಅಂದರೆ ತುಂಬ ಪ್ರೀಮಿಯಂ ಕ್ವಾಲಿಟಿ ಇದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಟೈಲ್ಸ್ಗಳಾಗಲಿ, ಗ್ರಾನೈಟ್ಸ್ ಆಗಲಿ, ಮತ್ತು ಈಗ ಬಾತ್ರೂಮ್ ಫಿಟ್ಟಿಂಗ್ಸ್, ಸೆರಾಮಿಕ್ ಐಟಮ್ಸು ಎಲ್ಲ ತುಂಬ ಚೆನ್ನಾಗಿತ್ತು. ನಮಗೆ ತುಂಬ ಕಮ್ಮಿ ಡೀಲಲ್ಲಿ ಸಿಕ್ತು. ಅಂದರೆ ಕಮ್ಮಿ ಡೀಲ್ ಅಂದರೆ ಕ್ವಾಲಿಟಿ ತುಂಬ ಚೆನ್ನಾಗಿತ್ತು ಮತ್ತು ನಮಗೆ ಗೊತ್ತಿರೋರು ಕರ್ಕೊಂಡೋಗಿದ್ರು. ನೀವು ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ಕ್ವಾಲಿಟಿ ಯಾವ ಥರ ಇದೆ ಅಂತ. ಮತ್ತು ಅವರು ಮೇಲಿಂದ ಎಲ್ಲ ಎತ್ತಿ ಹಿಂಗೆ ಕೆಳಗಡೆ ಎಲ್ಲ ಬಿಟ್ಟರು. ಸೊ ಏನೂ ಬ್ರೇಕ್ ಆಗಲಿಲ್ಲ, ಅದು ನಾನು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ನಾವು ನಮ್ಮ ಮನೆಗೆ ಈಗ ಹಾಲಿಗೆ, ದೇವ್ರ ಮನೆಗೆ, ಸೊ ವಾಶ್ರೂಮಿಗೆಲ್ಲ ಯಾವ ಥರ ಟೈಲ್ಸ್ ನೋಡ್ಬೋದು ಅಂತ ನೋಡ್ತಾ ಇದ್ವಿ. ಸೊ ನಿಯರ್ ಬೈ ನೀವು ಭದ್ರಾವತಿ, ಶಿವಮೊಗ್ಗ ಅಥವಾ ದಾವಣಗೆರೆ ಇಲ್ಲಿ ಸುತ್ತಮುತ್ತ ನಮ್ಮ ಏನು ಏನು ನಿಯರ್ ಆಗುತ್ತೆ, ಸೊ ಇಲ್ಲಿ ನೀವು ಬಂದು ತೊಗೊಳ್ಬೋದು. ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ ಮತ್ತು ಡೆಲಿವರಿನೂ ತುಂಬ ಚೆನ್ನಾಗಿ ಸೇಫಾಗಿ ಮಾಡ್ಕೊ ಅಂದರೆ ಕಳಿಸ್ತಾರೆ. ಮತ್ತು ಸಜೆಷನ್ ಕೂಡ ಕೊಡ್ತಾರೆ ಎಲ್ಲಿಗೆ ಯಾವ ಥರ ಹಾಕ್ಬೋದು, ಯಾವ ಥರ ಏನು. ಈಗ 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 ನೋಡಿ, ಇದು ತೋರಿಸಿರೋದು ಬಂದ್ಬಿಟ್ಟು ದೇವ್ರ ಮನೆಗೆ ಪಟ್ಟಿ ಇಡ್ತಾರೆ ಅಲ್ವಾ, ಸೊ ಆ ಥರದ್ರಲ್ಲಿ ಯಾವ ಥರ ಅಂದರೆ ಬ್ಲ್ಯಾಕ್ ಕಲರ್ ಇಟ್ಟರೆ ಯಾವ ಥರ ಕಾಣಿಸುತ್ತೆ, ಗೋಲ್ಡನ್ ಕಲರ್ ಇಟ್ಟರೆ ಯಾವ ಥರ ಕಾಣಿಸುತ್ತೆ ಅಂತ ತೋರಿಸ್ತಾ ಇದ್ದಾರೆ. ಸೊ ಇದು ವಾಶ್ರೂಮಿಗೆ ಒಂದು ಸ ಏನು ಫಿಟ್ಟಿಂಗ್ ಮಾಡಿ ತೋರಿಸೋ ಥರ ಇಟ್ಟಿದ್ದಾರೆ.
ಹೈಟ್ ಆಗಿದ್ದಾವೆ. ಹದಿನಾರು ನಾಲ್ಕು ಅಡಿ ಬರುತ್ತೆ, ನಾಲ್ಕು ಮೂರು ಬರುತ್ತೆ. ಎರಡೂವರೆ ಎರಡೂವರೆ ಅಂತ ಎರಡು ಪೀಸ್ ಎರಡೂವರೆ ಮೂರು ಎರಡು ಪೀಸ್ ಅದೇ ಲ್ಯಾಂಡಿಂಗ್ ಎರಡು ಒಂಬತ್ತು ಮೀಟರ್ ಒಂಬತ್ತು ಮೀಟರ್ ರೆಡ್ ಅಣ್ಣ, ರೆಡ್ ಅದೇ ಮೆರೂನ್ ಟೈಪ್ ಇದೆ ಸ್ವಲ್ಪ.
ಎರಡು ರೆಡ್ ಅಲ್ಲ, ಬ್ಲ್ಯಾಕ್. ಇಲ್ಲ ಅಣ್ಣ, ಬ್ಲ್ಯಾಕ್ ಆ ಕಡೆ
ಹ್ಞೂ ಮಗ, ಅದು ಬ್ಲ್ಯಾಕು ಇದೆ ಸ್ವಲ್ಪ, ಫುಲ್ ಬ್ಲ್ಯಾಕ್ ಇದೆ.
ರೆಡ್ ಎಲ್ಲ ಬೇಡ.
ಎಲ್ಲೇ ಹೋದ್ರು ಕೂತ್ಕೊಂಡು ಕೆಲಸ ಮಾಡ್ತಾರೆ. ಇರೋ ಸಜೆಷನ್ ಹೇಳ್ತೀವಕ್ಕ. ನೀವು ಅಕ್ಕ ಎಲ್ಲರೂ ಪೂಜೆ ಪುಟ್ಟಿ ಹಂಗೆ ಎಲ್ಲರೂ ಇದ್ದಾರೆ.
ಇದು ಯಾವುದೇ ರೀತಿ ಪ್ರಮೋಷನ್ ಅಲ್ಲ, ನಾನು ನಿಮ್ಗೆ ಸ್ಟಾರ್ಟಿಂಗೇ ಹೇಳ್ತಾ ಇದ್ದೀನಿ. ಇಲ್ಲಿ ಕ್ವಾಲಿಟಿ ತುಂಬ ಚೆನ್ನಾಗಿದೆ, ನಮಗೆ ಇಷ್ಟ ಆಗಿ ನಾವು ಇಲ್ಲಿ ಪರ್ಚೇಸ್ ಮಾಡಿದ್ದೀವಿ <clears throat> ಮತ್ತು ನಾವು ದುಡ್ಡು ಕೊಟ್ಟೆ ಪರ್ಚೇಸ್ ಮಾಡಿದ್ದೀವಿ. ಇದು ಯಾವುದೇ ರೀತಿ ಪ್ರಮೋಷನ್ ಅಲ್ಲ. ನಮ್ಮದು ಟೈಲ್ಸ್ ಮತ್ತು ಗ್ರಾನೈಟ್ ಸೇರಿ ಒನ್ ಲ್ಯಾಕ್ ಸೆವೆಂಟಿ ತೌಸಂಡ್ ಹತ್ತತ್ರ ಆಗಿದೆ. ಇನ್ನು ಪಾರ್ಕಿಂಗ್ ಟೈಲ್ಸ್ ಕೂಡ ನಾವು ತೊಗೊಂಡಿಲ್ಲ, ಇಲ್ಲಿಗೆ ಬರ್ತೀವಿ ನಾವು ತೊಗೊಳೋದಕ್ಕೆ. ಸೊ ಇದು ಎಂಟ್ರಿ ಆಗ್ತಾನೆ ಇಲ್ಲಿ ಏನು ಸ್ಟೇರ್ ಕೇಸ್ ಬರುತ್ತೆ ಮೇಲ್ಗಡೆ ನನ್ನ ರೂಮಿಗೆ ಹೋಗೋದಕ್ಕೆ. ಸೊ ಇದು ತುಂಬ ಏನು ಫೋರ್ಟಿ ಫೋರ್ಟಿ ಫೈವ್ ಇಯರ್ಸ್ ಹಳೆ ಮನೆ. ಸೊ ಇದನ್ನು ಆಲ್ಟರ್ ಮಾಡಿಸ್ತಿರೋದು. ಇಲ್ಲಿ ಮುಂಚೆ ಒಂದು ಕಿಟಕಿ ಇತ್ತು. ಸೊ ಇದನ್ನೆಲ್ಲ ಫುಲ್ಲು ಒಡ್ಸಿ ಇಲ್ಲೆಲ್ಲ ಫುಲ್ಲು ಗ್ರಾನೈಟ್ ಎಲ್ಲ ಬರುತ್ತೆ. ಸೊ ಇದು ಮೇಲ್ಗಡೆ, ಹಾಗೆ ಇಲ್ಲೂ ಬಾಲ್ಕನಿ, ಇಲ್ಲಿ ಗ್ಲಾಸ್ ಬರುತ್ತೆ. ಇಲ್ಲಿ ಒಂದು ವಾಶ್ರೂಮ್ ಇರಲಿಲ್ಲ ಆ್ಯಕ್ಚುಲಿ, ನನ್ನೊಂದು ರೂಮ್ ಇತ್ತು. ಇಲ್ಲಿ ಕಿಟಕಿ ಹಾಳಾಗಿತ್ತು, ಈ ಕಿಟಕಿನೂ ಚೇಂಜ್ ಮಾಡಿಸಿದ್ದೀವಿ. ಸೊ ಇಲ್ಲೊಂದು ಹಾಲ್ ಇತ್ತಷ್ಟೆ, ವಾಶ್ರೂಮ್ ಒಂದು ಮಾಡಿಸಿದ್ದೀವಿ. ಸೊ ಇನ್ನೂ ಇಲ್ಲಿ ಕೆಲಸ ನಡೀತಾ ಇದೆ. ಇನ್ನು ಈ ಕಡೆ ಪೂರ್ತಿ ಎಲ್ಲ ಇಲ್ಲೆಲ್ಲ ಟೈಲ್ಸ್ ಎಲ್ಲ ಬರುತ್ತೆ. ಇದು ಹಾಲು. ಸೊ ಇಲ್ಲಿ ದೇವ್ರ ಮನೆ ಹಾಲಲ್ಲೇ ಮಾಡಿ ಈ ಥರ ಬರುತ್ತೆ. ಸೊ ಇಲ್ಲೂ ಸುಮಾರು ಚೇಂಜಸ್ ಇದೆ. ಇದು ಅಡುಗೆ ಮನೆ ಬರುತ್ತೆ. ಸೊ ಇಡೀ ಪೂರ್ತಿ ಮನೆನೇ ರಿನೋವೇಷನ್ ನಡೀತಾ ಇದೆ, ಗೊತ್ತಿಲ್ಲ ಯಾವ ಥರ ಬರುತ್ತೆ ಅಂತ. ಇದು ಬಂದು ಇಲ್ಲಿ ಇಂಡಿಯನ್ ವಾಶ್ರೂಮ್ ಬರುತ್ತೆ. ಇಲ್ಲಿ ಏನು ನಮಗೆ ಅಂಡೆ ಒಲೆನೂ ಬೇಕು, ಯಾಕಂದರೆ ಕೂದಲೆಲ್ಲ ತುಂಬ ಉದುರುತ್ತಲ್ಲ, ಹಾಗಾಗಿ ಇದನ್ನು ಮಾಡಿಸ್ಕೊಂಡಿದ್ದೀವಿ. ಮತ್ತು ಇಲ್ಲಿ ಗೀಸರ್ ಮತ್ತು ಸೋಲಾರ್ ಕೂಡ ಬರುತ್ತೆ. ಇಲ್ಲಿ ವೆಸ್ಟರ್ನ್ ಬರುತ್ತೆ. ಸೊ ಈ ಥರ ಇಲ್ಲಿ ನೋಡ್ಬೋದು. ಸೊ ಫ್ರಂಟಿಂದ ಅಲ್ಲಿ ಏನು ಎಲ್ಲ ಡೆಮಾಲಿಷ್ ಮಾಡಿದ್ದೀವಿ, ಅಲ್ಲಿ ಗ್ಲಾಸ್ ಬರುತ್ತೆ ಮತ್ತು ಪೂರ್ತಿ ಇದು ಬರುತ್ತೆ. ಮೇಲ್ಗಡೆ ಶೀಟ್ ಹಾಕ್ತಿದ್ದೀವಿ. ಆರ್ ಸಿ ಸಿ ಆಗಿರೋದ್ರಿಂದ ಶೀಟ್ ಹಾಕಿದ್ರೆ ಸ್ವಲ್ಪ ತುಂಬ ದಿನ ಬಾಳಿಕೆ ಬರುತ್ತೆ ಅಂತ. ಸೊ ಮನೆ ಮುಂದೆನೇ ಎಲ್ಲ ಮಣ್ಣು ಇದೆಲ್ಲ ಹಾಕ್ಕೊಂಡಿದ್ದೀವಿ, ಜಾಗ ಇಲ್ದಿರೋ ಕಾರಣ ಹಿಂಗಿದೆ. ಸೊ ಗೈಸ್, ಇವಾಗ ಟೈಲ್ಸ್ ಬಂದಿದೆ. ಅದು ಕಲ್ಲು ಯಾಕಮ್ಮ ಇಟ್ಟಿದ್ರದು?
ಬಾಕ್ಸ್ಗಳು ಇದ್ರ ಮೇಲೆ ಇಡ್ಬೋದಾ? ಇದ್ರ ಮೇಲೆ ಆಗಲ್ಲ.
ಗೈಸ್, ಇವಾಗ ಎಲ್ಲ ಇಲ್ಲಿ ಮನೆ ಮುಂದೆನೇ ಇಳಿಸ್ಕೊಂಡಿದ್ದೀವಿ. ಇದು ಬಂದು ಗಮ್ಮು. ಸೊ ಇದೆಲ್ಲ ದೊಡ್ಡ ದೊಡ್ಡ ಟೈಲ್ಸ್ಗಳು ಎಲ್ಲ ಇಲ್ಲಿ ಇಳಿಸಿದ್ದೀವಿ. ನೆನ್ನೆ ಗ್ರೆನೆಟ್ ಬಂದಿತ್ತು, ಅದು ಚೂರು ಈ ಕಡೆ ಹಾಕ್ಸಿದ್ದೀವಿ. ಸೊ ಒಂದು ಇದರಲ್ಲಿ ಎಕ್ಸ್ಟ್ರಾ ಕಳಿಸ್ಬಿಟ್ಟಿದ್ದಾರೆ ಬಾಕ್ಸು, ಅದು ಎಲ್ಲ ಆದಮೇಲೆ ವಾಪಸ್ ಕಳಿಸಿ ಅಂತ ಅಂದ್ಯಾರೆ. ಆದರೆ ಯೂಸ್ ಮಾಡ್ಕೊತೀವಿ, ನಾವು ಪೇ ಮಾಡ್ತೀವಿ, ಇಲ್ಲ ಅಂದರೆ ಒಂದು ಬಾಕ್ಸ್ ಕಳಿಸ್ಬೇಕು. ಅವ್ರಿಗೂ ಯಾವ ಬಾಕ್ಸ್ ಜಾಸ್ತಿ ಕಳಿಸ್ಯಾರ ಅಂತ ಅವ್ರಿಗೂ ಗೊತ್ತಿಲ್ಲ. ಸೊ ಈ ಥರ ಇದೆ. ಇಲ್ಲಿ ಎಲ್ಲ ಕೆಲಸ ಮಾಡಿ ಹೋಗಿದ್ದಾರೆ ಅಡುಗೆ ಮನೆ. ಇಲ್ಲಿ ಕಟ್ಟೆ ಕಟ್ಕೊತ ಇದ್ದಾರೆ. ಸೊ ಅರ್ಧಂಬರ್ಧ ಮಾಡ್ಯಾರೆ, ನಾಳೆ ಫುಲ್ ಮಾಡ್ತಾರೆ. ಕಡೆ ಎಷ್ಟು ಇವತ್ತು ನಾವು ಶಿವಮೊಗ್ಗ ಬಂದಿದ್ದೀವಿ. ಪಾಸ್ಪೋರ್ಟ್ ಅಪ್ಲೈ ಮಾಡಬೇಕಾಗಿತ್ತು. ಸೊ ಇವತ್ತು ಇಂಟರ್ವ್ಯೂ ಕರೆದಿದ್ರು, ಹಾಗಾಗಿ ಶಿವಮೊಗ್ಗ ಇಲ್ಲಿ ಹೆಡ್ ಪೋಸ್ಟ್ ಆಫೀಸ್ ಇದೆಯಲ್ಲ ಅಲ್ಲೇ ಹನ್ನೆರಡು ಗಂಟೆಗೆ ಅಪಾಯಿಂಟ್ಮೆಂಟ್ ಇದೆ. ಸೊ ಇವಾಗ ಒಳಗಡೆ ಹೋಗಬೇಕು ಅಷ್ಟೇ. ಸೊ ಗೈಸ್, ಇವಾಗ ಮುಗೀತು ಎಲ್ಲ, ಇಲ್ಲಿ ಏನೇನು ಪ್ರೊಸೆಸ್ ಇತ್ತು ಅದೆಲ್ಲ ಮುಗ್ದಿದೆ. ಇವಾಗ ಭದ್ರಾವತಿ ಹೋಗಬೇಕು. ಅಷ್ಟರಲ್ಲಿ ಇಲ್ಲೇ ಭೀಮಾ Gold ಇದೆ ಶಿವಮೊಗ್ಗದಲ್ಲಿ. ಸೊ ಸ್ವಲ್ಪ ಏನಾದರೂ ನೋಡೋಣ ಅಂತ ಅಂದ್ಕೊಂಡ್ವಿ. ಇವಾಗ ಅಲ್ಲಿಗೆ ಹೋಗಬೇಕು, ನೋಡೋಣ ಏನಾದರೂ ಶಾಪ್ ಮಾಡಿದ್ರೆ ತೋರಿಸ್ತೀನಿ. ಇದು ದಪ್ಪ ಇದೆ ಅನ್ಸುತ್ತಲ್ಲ, ಕಿವಿ ನೋವ್ತಾ ಇದೆ. ಅದು ಹೋಲ್ ಸಣ್ಣ,
ನಿಮಗೆ ಇನ್ನೊಂದು ಸ್ಕ್ರೂ ಬರುತ್ತಲ್ಲ, ಅದರಲ್ಲಿ ತುಂಬಾ ದಪ್ಪ ಬರುತ್ತೆ.
ಅದು ಅದೇ ಇವಾಗ ನಾರ್ಮಲ್ ನಾನು
ಇದಾದ್ರೆ ಒಂದು ಬಟನ್ ಹಾಕಿದ್ರೆ ಈ ತರ ಸ್ಟಿಫ್ ಆಗಿ ಕೂರುತ್ತೆ.
ಒಂದೇ ಎರಡು.
ಸೊ ಗೈಸ್, ಇವಾಗ ಮನೆಗೆ ರೀಚ್ ಆದ್ವಿ. ನಮ್ಮ ಅಜ್ಜಿ ಇವಾಗ ನೋಡ್ತಾ ಇದ್ದಾರೆ ಗೋಲ್ಡ್ ಏನು ತೊಗೊಂಡಿವಿ ಅಂತ. ಚೆನ್ನಾಯ್ತಾ? ಓ, ನಮ್ಮ ಅಜ್ಜಿ ನಗ್ತಿದ್ದಾರೆ ಅಂದರೆ ಚೆನ್ನಾಗಿದೆ. ಚೆನ್ನಾಯ್ತಾ? ಹಾಂ ಹೇಳು,
ಇದ್ರ ತಂದ್ಬಿಟ್ಟು
ಯಾವುದು? ಉಮಾ ಗೋಲ್ಡಾ? ಏ ಅಜ್ಜಿ, ಭೀಮಾ ಗೋಲ್ಡ್ ಕಣೆ. ಅಮ್ಮ ಉಮಾ ಗೋಲ್ಡ್ ಅಂತ ಯಾಕಷ್ಟು ದೊಡ್ಡದಿದೆ ಅಂತನಾ?
ತಿರ್ಪೆದು ಹಿಂಗೈತೆ ಮತ್ತೆ.
ಅದು ಹಂಗೆ ಈಗ ಗೋ ಹಂಗೆ ಬರ್ತಿರೋದು. ಯಪ್ಪ, ನಮ್ಮ ಅಜ್ಜಿ ಗೋಲ್ಡ್ ಹೋಗ್ಬಿಟ್ಟು ಉಮಾ ಗೋಲ್ಡ್ ಅಂತ ಐತೆ. ಸೊ ಗೈಸ್, ನಾನು ತೊಗೊಂಡಿರೋದು ಜುಮ್ಕಿ ಆ್ಯಂಟಿಕ್. ಸೊ ಇದೊಂದು ಟ್ವೆಂಟಿ ಗ್ರಾಮ್ಸ್ ಇದೆ. ವಿಡಿಯೋದಲ್ಲಿ ನಿಮಗೆ ಗೊತ್ತಾಗ್ತಿದೆಯಲ್ಲ ಗೊತ್ತಿಲ್ಲ.
ಏನು ಏನು ಇಷ್ಟೊಂದು ಬಾಕ್ಸವೆ?
ನೋಡು ಏನೇನು ತೊಗೊಂಡಿದ್ದೀನಂತ. ಓಪನ್ ಮಾಡಿ ತೋರ್ಸು.
ಏನಿದು ಖಾಲಿ ಬಾಕ್ಸು?
ಇದು ಖಾಲಿ ಬಾಕ್ಸು ಸಪ್ರೇಟು. ಆಮೇಲೆ ಇದೊಂದು ಅಂಕಿ ಉಂಗುರ ತೊಗೊಂಡೆ.
ಎಷ್ಟೈತಿದು?
ಹೇಳ್ತೀನಿ ಅಲ್ಲಿ ಇಡು.
ಇದೇನಿದು?
ಅದು ಫಸ್ಟ್ ಅದು ತೆಗಿ ಇನ್ನೊಂದು. ಇದು ನನ್ನ ಚೈನಿಗೆ ಡಾಲರ್ ತೆಗಿ. ಅಲ್ಲಿ ನಾವು ಸ್ವಲ್ಪ ಜಾಸ್ತಿ ಶಾಪಿಂಗ್ ಮಾಡಿದ್ವಿ, ಹಾಗಾಗಿ ನಮಗೆ ನಾಲ್ಕು ಗೋಲ್ಡ್ ಕಾಯಿನ್ ಫ್ರೀಯಾಗಿ ಕೊಟ್ಟಿದ್ದಾರೆ. ತೋರ್ಸು ಹಾಗೆ ಈ ಥರ ಕಾಯಿನ್ಸ್. ಹಾಂ, ನಮ್ಮ ಅಜ್ಜಿ ಆ ಓಲೆ ನೋಡ್ಬಿಟ್ಟು ಉಮಾ ಗೋಲ್ಡ್ ತಂದ್ಬಿಟ್ಟು ಗೋಲ್ಡ್ ಅಂತಿದ್ಯಾ ಅಂತೆ. ಸೊ ನಿಮಗೆ ಅಲ್ಲಿ ಇಲ್ಲಿ ನಮ್ಮದು ಮನೆ ಲೈಟ್ ಫೋಕಸ್ ಇಲ್ಲ, ಇದು ನೋಡ್ಕೋಬೋದು ಈ ಥರ ಇದೆ.
ಅಲ್ಲಿ ಗೋಧಿ ಪೂಜೆ ಮಾಡೋ ಅದೇನಿಲ್ಲ, ಅಲ್ಲಿ ಎಣ್ಣೆ ಜಾರತ್ತೆ.
ಇವಾಗ ಇಟ್ಟು ಪೂಜೆ ಮಾಡಬೇಕು. ಅವರು ದೊಡ್ಡ ಬಾಕ್ಸಲ್ಲಿ ಕೊಟ್ಟಿದ್ದಾರೆ, ಹಾಗಾಗಿ ಅದು ಸಣ್ಣದಾಗಿ ಕಾಣಿಸ್ತಾ ಇದೆ. ಸೊ ವೇರ್ ಮಾಡಿದ್ಮೇಲೆ ನೋಡಿ ಈ ಥರ ಕಾಣಿಸುತ್ತೆ. ಇದೊಂದು ಟ್ವೆಂಟಿ ಗ್ರಾಮ್ಸ್ ಬರುತ್ತೆ. ಸೊ ಇದು ನೆಕ್ಸ್ಟ್ ಡೇ. ಇವಾಗ ಇವರು ನನಗೆ ಗೊತ್ತಿರೋ ಅಣ್ಣನೇ ಅಭಿ ಅಂತ. ಸೊ ಇವರು ಎಲೆಕ್ಟ್ರಿಷಿಯನ್. ನಮ್ಮದು ಮನೆ ಪೂರ್ತಿ ಏನು ಎಲೆಕ್ಟ್ರಿಕ್ ಇದೆ ಅದು ಅವರೆಲ್ಲ ಇವರೇ ನೋಡ್ಕೊತಾ ಇರೋದು.
ಏನು ತುಂಬ ಚೆನ್ನಾಗಿ ಸಜೆಷನ್ ಕೊಡ್ತಾರೆ, ಏನು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ. ಸೊ ಅವರು ಇವತ್ತು ಬಂದ್ಬಿಟ್ಟು ಅಂಡರ್ಗ್ರೌಂಡ್ ಲೈಟ್ ಬರುತ್ತಲ್ಲ, ಸೊ ಅದು ಹಾಕೋದಕ್ಕೆ ಬಂದಿದ್ದರು. ಇದು ಆಮೇಲೆ ನಾನು ವೀಡಿಯೋ ತೊಗೊಳ್ಳಿಲ್ಲ, ಮರ್ತೋಗ್ಬಿಟ್ಟೆ. ಇದ್ರು ಏನು ಏನು ಪೈಪ್ ಹಾಕಿದಾರೆ ಇಲ್ಲಿ, ಆಲ್ಮೋಸ್ಟ್ ಎಲ್ಲರ ಮನೇಲೂ ಹಾಕಿರ್ತಾರೆ ಅನಿಸುತ್ತೆ, ದಪ್ಪುಪ್ಪು ಮತ್ತು ಅದೇನು ಇದ್ಲು ಅಂತ ಹೇಳ್ತಾರಲ್ಲ ಅದನ್ನು. ಸೊ ಇವತ್ತು ಈ ಕೆಲಸ ನಡೀತಾ ಇದೆ ಮನೇಲಿ.
ಸೊ ಗೈಸ್, ಇವತ್ತು ನಮ್ಮನೆ ಹೊಸ್ಲು ಕೂರಿಸ್ತಾ ಇದ್ದೀವಿ, ಅಂದರೆ ಬಾಗಿಲು ಪೂಜೆ. ಮುಂದೆಗಡೆ ಏನು ಫ್ರಂಟ್ ಬಾಗಿಲು ಹೊಸದು ಕೂರಿಸ್ತಾ ಇದ್ದೀವಿ, ಹಾಗಾಗಿ ಪೂಜೆ ಇದೆ. ನಾನು ನಮ್ಮ ಚಿಂಟು ಅಣ್ಣನ ಮನೇಲಿದ್ದೀನಿ. ಆಲ್ಮೋಸ್ಟ್ ಇವಾಗ ಒಂದು ಟೂ ವೀಕ್ಸ್ ಆಯಿತು ನಾನು ಇಲ್ಲೇ ಮಲ್ಕೊಂಡಿರೋದು, ಅಂದರೆ ಮಲ್ಕೊಳಕ್ಕೆ ಇಲ್ಲೇ ಬರ್ತಾ ಇರೋದು, ಸಾರಿ, ಇಲ್ಲೇ ಇರೋದು ಆಲ್ಮೋಸ್ಟು. ಸೊ ಇವಾಗ ಬೆಳಗ್ಗೆನೇ ಫ್ರೆಶ್ ಅಪ್ ಆಗಿ ಹೋಗ್ಬೇಕು ಇವಾಗ ನಮ್ಮ ಮನೆ ಹತ್ರ. ಅದು ಟೈಮ್ ಎಲ್ಲ ನೋಡಿ ಏನೋ ಪೂಜೆ ಮಾಡೋದಿದೆ. ಸೊ ಖುಷಿ ಆಗ್ತಾಯಿದೆ, ಬೇಗ ಬೇಗ ಆಲ್ಮೋಸ್ಟ್ ಕೆಲಸ ಮುಗೀತಾ ಇದೆ. ಮಳೆಗಾಲ ಬೇರೆ ಈಗ ಶುರು ಆಗಿದೆ, ಕಷ್ಟ ಇದೆ. ಇನ್ನು ನಮ್ಮದು ಕಾಂಪೌಂಡ್ ಎಲ್ಲ ಮುಂದೆ ಕಟ್ಟಿಲ್ಲ. ಸೊ ನೋಡಬೇಕು ಯಾವ ಥರ ಆಗುತ್ತೆ ಅಂತ. ಈ ಮನೆ ಹತ್ರ ಹೋಗಿ ಪೂಜೆ ಮಾಡೋದನ್ನು ತೋರಿಸ್ತೀನಿ, ಬನ್ನಿ. ಹಾಗೇ ಯಾರಾದರೂ ನನಗೆ ಸಜೆಷನ್ ಕೊಡಿ. ಸಿಕ್ಕಾಪಟ್ಟೆ ಕೂದಲು ಉದುರ್ತಾ ಇದೆ ನನಗೆ. ನಾನು ಟ್ರೀಟ್ಮೆಂಟ್ ತೊಗೊತಾ ಇದ್ದೀನಿ, ಬಟ್ ಆದರೂ ಏನೋ ಗೊತ್ತಿಲ್ಲ, ಇಲ್ಲಿ ಮೇ ಬಿ ಆ ಸಿಮೆಂಟ್ ಧೂಳ್ಗೋ ಏನೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಕೂದಲು ಉದುರ್ತಾ ಇದೆ. ಯಾರಾದರೂ ಏನಾದರೂ ನೀವು ಹೋಮ್ ರೆಮಿಡಿ ಮಾಡಿದ್ರೆ ನನಗೆ ಹೇಳಿ, ವರ್ಕೌಟ್ ಆದರೆ ನಾನು ಅದನ್ನು ಮಾಡ್ತೀನಿ. ಸೊ ನೋಡೋಣ. ಸೊ ಇವಾಗ ಇಷ್ಟ ಆಗಿದೆ ಕಂಪ್ಲೀಟು. ಇವಾಗ ಬಾಗಿಲು ಈ ಕಡೆ ಲೆಫ್ಟಲ್ಲಿ ಇಡಬೇಕಂತ ಹೇಳಿ ಕಿಟಕಿ ನೋಡಿತಾ ಇದ್ದಾರೆ. ಸೊ ಗೈಸ್, ಇದು ಫ್ರಂಟ್ ಬಾಗಿಲು. ಇಲ್ಲಿ ಕಿಟಕಿ ಇತ್ತು, ಅದನ್ನೆಲ್ಲ ಹೊಡೆದಿದ್ದಾರೆ.
ಇವಾಗ ಹೊಸ್ಲು ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದಾರೆ. ಆ್ಯಕ್ಚುಲಿ ನಮ್ಮಮ್ಮ ತ್ರೀ ಫೋರ್ ಡೇಸ್ ಟ್ರಿಪ್ಪಿಂದ ನೈಟ್ ಇನ್ನೂ ಬಂದಿದ್ದರು. ಅಂದರೆ ಅವರು ಪಂಡರಾಪುರಕ್ಕೆ ಹೋಗಿದ್ರು ಫ್ರೆಂಡ್ಸ್ ಜೊತೆ ಎಲ್ಲ ಟ್ರಿಪ್ಪು. ಸೊ ಅದನ್ನು ಮುಗಿಸ್ಕೊಂಡು ಬೆಳಗಿನ ಜಾವನೇ ಬಂದು, ಯಾಕಂದರೆ ನಾವು ಬಾಗಿಲು ಕೂರ್ಸೋಕ್ಕೆ ಇದು ಮಾಡಿದ್ವಿ. ಆದರೆ ನೆಕ್ಸ್ಟ್ ವೀಕ್ ಆಷಾಢ ಶುರು ಆಗ್ತಿತ್ತು, ಹಾಗಾಗಿ ಸೊ ಬೇಗ ಹೊಸ್ಲು ಕೂರಿಸಿದ್ರೆ ನಮಗೂ ಕೆಲಸಗಳೆಲ್ಲ ಬೇಗ ಕಂಪ್ಲೀಟ್ ಆಗುತ್ತೆ ಅಂತ. ಸೊ ಆಲ್ರೆಡಿ ಹಿಂದೆಗಡೆ ಎಲ್ಲ ಟೈಲ್ಸ್ ಹಾಕ್ಕೊಂಡು ಬರೋಕ್ಕೆ ಶುರು ಮಾಡಿದರು, ಇನ್ನು ಮುಂದೆ ಹಾಕಿರಲಿಲ್ಲ. ಇದು ಏನು ಬಾಗಿಲು ಕೂರಿಸ್ಕೊಟ್ರೆ ಅವ್ರಿಗೂ ಈಸಿ ಆಗುತ್ತೆ ಅಂತ ಕಾರಣಕ್ಕೆ ಬೇಗನೆ ಮಾಡಿದ್ವಿ. ಸೊ ಖುಷಿ ಆಗ್ತಿದೆ, ಕೆಲಸಗಳು ಬೇಗ ಮುಗೀತಿದೆ. ಪ್ರೋಸೆಸ್ ತೋರಿಸ್ತೀನಿ ನಿಮಗೆ, ಮನೆ ನೆಕ್ಸ್ಟ್ ಯಾವ ಥರ ಕಾಣಿಸುತ್ತೆ ಅಂತ.
ಇದು ಓಪನ್ ಇದು. ಹ್ಮ್.
ಇದು
ಅದು ಅವಾಗೆ ಮಾಡಬೇಕಿತ್ತೇನೋ ಅಲ್ವಾ? ಏ
ಇನ್ನೂ ಇದಾ? ಏನೋ ಶಾಸ್ತ್ರ ಏನೋ ಅದಕ್ಕೆ ಕೇಳಿದೆ.
ಬಾ ಮುಂದಕ್ಕೆ ಲಕ್ಷ್ಮೀನವರೆಲ್ಲ
ನಮ್ಮ ಮಾತು ಕೇಳಲ್ಲ ಅವರು.
ನಮ್ಮ ಬಡ್ಕತಾವೆ. ಗಿರಿಜಾ ಪೂಜಾ ಅಶ್ವಿನಿ ಬರುವ ಮುಂದಕ್ಕೆ ಕೊಡ್ತೀನಿ ಕೊಡಲ್ಲ.
ಹ್ಮ್ ಚೂರು ತಗೊಳೋದು ಜಾಸ್ತಿ.
ಹ್ಮ್ ತಡಿ, ಇದು ಅಶ್ವಿನಿ. ಹ್ಮ್ ಲಕ್ಷ್ಮಿ ಇಸ್ಕೊಂಡ.
ಸೊ ಗೈಸ್, ಇವಾಗ ಪೂಜೆ ಆಯಿತು. ಅಲ್ಲಿ ಎದುರುಗಡೆ ಮನೆ ನಮ್ಮಮ್ಮ ಪಂಢರಪುರ ಹೋಗಿದ್ರು. ಸೊ ಅಲ್ಲಿಂದ ಏನು ಪ್ರಸಾದ ಎಲ್ಲ ತೊಗೊಂಬಂದಿದ್ರು. ಒಳ್ಳೆ ಪೂಜೆನೂ ಆಯಿತು, ಬಾಗಿಲು ಕೂರಿಸಿದ್ದು ಆಯಿತು. ಇವಾಗೆಲ್ಲ ಊಟಕ್ಕೆ ಹೋಗ್ತಿದ್ದಾರೆ. ನಾನು ಆಮೇಲೆ ಹೋಗ್ತೀನಿ. ಇಲ್ಲಿ ಎದುರುಗಡೆ ಮನೆಗೆ ಬಂದೆ. ಇಲ್ಲಿ ನಿನ್ನೆಗೆ ಒಂದು ಕಿಟಕಿ ಮಾಡಿದ್ರು, ಇವತ್ತು ಮೇಲ್ಗಡೆ ಮಾಡ್ತಿದ್ದಾರೆ. ಸೊ ಕೆಳಗಡೆ ಅಲ್ಲಿ ಡೋರ್ ಹತ್ರನೂ ಫಿನಿಶ್ ಮಾಡಿದ್ದಾರೆ. ಸೊ ಈ ಥರ ನಡೀತಾ ಇದೆ.
ಸೊ ಗೈಸ್, ಇವತ್ತು ನೆಕ್ಸ್ಟ್ ಇಲ್ಲಿ ಅಡುಗೆಗೆ ಶೆಲ್ಫ್ ಏನೋ ಕಟ್ಕೊಂಡಿದ್ದಾರೆ. ಅದು ರಾಡ್ ನಾಳೆ ಕಟ್ಕೊತಾರಂತೆ. ಸೊ ಇದು ಸ್ವಲ್ಪ ಏನೋ ಸಿಮೆಂಟ್ ಹಾಕಿ ಇದು ಮಾಡ್ಯಾರ.
ಸೊ ಗೈಸ್, ನಾನು ತೋರ್ಸೋದು ಮರ್ತ್ಬಿಟ್ಟಿದ್ದೆ. ಇದು ಆಲ್ರೆಡಿ ಇಲ್ಲಿ ಹಾಲಿಗೆ ಟೈಲ್ಸ್ ಕೂರ್ಸಾಗಿದೆ ಸ್ವಲ್ಪ, ಇಲ್ಲೊಂದು ಸ್ವಲ್ಪ ಮಾಡಬೇಕು. ಇವತ್ತು ಅವ್ರು ಬಂದಿಲ್ಲ. ಸೊ ಹಾಲಿಗೆ ಈ ಥರ ಬರುತ್ತೆ.
ನನಗೆ ಸ್ವಲ್ಪ ಹುಷಾರಿರಲಿಲ್ಲ, ಜ್ವರ, ಶೀತ, ಕೆಮ್ಮು ಎಲ್ಲ ಬಂದ್ಬಿಟ್ಟಿತ್ತು. ಅದು ವೆದರ್ ಚೇಂಜ್ ಆಗಿದ್ದಕ್ಕೇನೋ ಗೊತ್ತಿಲ್ಲ. ಸೊ ಹಾಗಾಗಿ ನಾನು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಳೋದು ಮರ್ತೋಗ್ಬಿಟ್ಟಿದ್ದೆ ಅವರು ಸ್ಟಾರ್ಟ್ ಮಾಡ್ಬೇಕಾರೆ. ಅಂದರೆ ಟೈಲ್ಸು ಆಲ್ಮೋಸ್ಟ್ ಇನ್ನೇನು ಕೆಳಗಡೆ ಒಂದು ಮೂರು ರೂಮ್ ಆದರೆ ಮುಗೀತು, ಇನ್ನು ಮೇಲ್ಗಡೆ ಶುರು ಮಾಡ್ಕೊಳ್ತಾರೆ. ಸೊ ನಮ್ಮನೆಗೆ ಟೈಲ್ಸ್ ಹಾಕ್ತಿರೋದು ಬಂದ್ಬಿಟ್ಟು ಇವರೇ, ನವೀನ್ ಅಂತ, ನವೀನ್ ಅಣ್ಣ. ಸೊ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ. ಭದ್ರಾವತಿಲಿ ಯಾರಾದರೂ ಮನೆಗೆ ಹೊಸ್ದಾಗಿ ಮನೆ ಕಟ್ತಾ ಇದ್ದರೆ ಟೈಲ್ಸ್ ಎಲ್ಲ ಹಾಕ್ಸ್ಕೊಳ್ಬೇಕಿದ್ರೆ ಬೇಕಿದ್ರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನೀವು ನನಗೆ ಕಮೆಂಟ್ ಆರ್ ಡಿ ಎಮ್ ಮಾಡಿ, ನಾನು ನಿಮಗೆ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೊಡ್ತೀನಿ. ತುಂಬ ಚೆನ್ನಾಗಿ ಸಜೆಷನ್ ಕೊಡ್ತಾರೆ, ಮತ್ತು ಹೇಳ್ತಾರೆ ಯಾವುದು ಚೆನ್ನಾಗಿರುತ್ತೆ, ಯಾವ್ದು ಚೆನ್ನಾಗಿರಲ್ಲ, ಕ್ವಾಲಿಟಿ ಆಗಿರ್ಬೋದು ಎಲ್ಲನೂ ನೀಟಾಗಿ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಕೆಲಸನೂ ಅಷ್ಟೇ ತುಂಬ ಬೇಗ ಬೇಗ ಮಾಡ್ತಾರೆ. ಸೊ ಹಾಗಾಗಿ ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ. ಆಲ್ಮೋಸ್ಟ್ ನಾನು ನನ್ನ ವೀಡಿಯೋದಲ್ಲಿ ಇವಾಗ ಏನು ತೋರಿಸ್ತಾ ಇದ್ದೀನಿ ಎಲ್ಲ ಜಾಸ್ತಿ ಫಿಲ್ಟರ್ ಮಾಡಿ ಏನು ಎಲ್ಲನೂ ನಾವು ತೊಗೊಳ್ತಾ ಇರೋದು. ಅಂದರೆ ಈಗ ಕೆಲಸ ಆಗಲಿ ಅಥವಾ ಟೈಲ್ಸ್ಗಳಾಗಲಿ ಗ್ರಾನೈಟ್ಸ್ಗಳಾಗಲಿ ಎಲ್ಲನೂ ತುಂಬ ಫಿಲ್ಟರ್ ಮಾಡಿ ಎಲ್ಲ ಕಡೆ ವಿಚಾರಿಸಿ ಹಾಕಿಸ್ತಾ ಇರೋದು. ಸೊ ಹಾಗಾಗಿ ನೋಡ್ಬೋದು ನಮ್ಮ ದೇವ್ರ ಮನೆ ಯಾವ ಥರ ಕಾಣಿಸ್ತಾ ಇದೆ ಅಂತ. ಸೊ ಈ ಥರ ಏನು ಸೆಲೆಕ್ಟ್ ಮಾಡಿದ್ದೀವಿ. ಅದೇನು ಗೋಲ್ಡನ್ ಕಲರ್ ಪಟ್ಟಿ ಬರುತ್ತಲ್ಲ, ಸೊ ಅದು ಒಂದು ಎರಡು ಬರುತ್ತೆ. ಆಮೇಲೆ ದೇವ್ರದ್ದು ಸೈಡ್ ವಾಲ್ ಈ ಥರ ಬರುತ್ತೆ. ಈಗ ಕೆಳಗಡೆನೂ ಅಷ್ಟೇ, ಇದು ಅಡುಗೆ ಮನೆಯೂ ಆಲ್ರೆಡಿ ಶುರು ಮಾಡಿದರು. ಸೊ ವಾಲಿಗೆಲ್ಲ ಹಾಕ್ಬೇಕಾರೆ ನಾನು ಬೆಂಗಳೂರಿಗೆ ಹೊರಡೋದಿನ ನಾನು ಇದು ವಿಡಿಯೋ ತಕ್ಕೊಂಡಿದ್ದು. ಸೊ.
ಸೊ ಇಷ್ಟು ಕೆಲಸ ಮುಗ್ದಿದೆ. ಆದಷ್ಟು ನಾನು ನಿಮಗೆ ತೋರ್ಸೋಕ್ಕೆ ಟ್ರೈ ಮಾಡಿದ್ದೀನಿ, ಅಂದರೆ ಮನೆ ಏನೇನು ನಡೀತಾ ಇದೆ ಸೊ ಅದನ್ನೆಲ್ಲ ನೋಡೋಣ. ಇವತ್ತು ನಾನು ಬ್ಯಾಂಗ್ಳೂರು ಹೊರಟಿದ್ದೀನಿ. ಏನು ಈಗ ಶಾಪಿಂಗಿಗೆ ಅಂತಲೇ ಹೋಗ್ತಿರೋದು. ಈಗ ಮನೆಗೆ ಲೈಟಿಂಗ್ಸ್ ಆಗಿರ್ಬೋದು, ಕೆಲವೊಂದು ವಸ್ತುಗಳೆಲ್ಲ ಬೆಂಗಳೂರಲ್ಲಿ ತುಂಬ ಕಲೆಕ್ಷನ್ ಸಿಗುತ್ತೆ. ಸೊ ಹಾಗಾಗಿ ಹಾಗೆ ಸ್ವಲ್ಪ ದೇವ್ರ ಫೋಟೋ ಅದನ್ನೆಲ್ಲ ಏನು ಆರ್ಡರ್ ಕೊಡಬೇಕಿತ್ತು. ಹಾಗಾಗಿ ಬೆಂಗಳೂರು ಹೊರಟಿದ್ದೀನಿ ಈವ್ನಿಂಗು. ನನಗೂ ಹುಷಾರಿರಲಿಲ್ಲ, ಒನ್ ವೀಕಿಂದ ಫುಲ್ಲು ಜ್ವರ, ಶೀತ, ಕೆಮ್ಮೆಲ್ಲ ಫುಲ್ಲು ಜಾಸ್ತಿ ಆಗೋಗ್ಬಿಟ್ಟಿದೆ, ವಾಯ್ಸ್ ಎಲ್ಲ ಚೇಂಜ್ ಆಗೋಗ್ಬಿಟ್ಟಿದೆ. ಸೊ ಆದಷ್ಟು ಏನು ಕ್ಯಾಪ್ಚರ್ ಮಾಡಿ ತೋರ್ಸೋಕ್ಕೆ ಟ್ರೈ ಮಾಡಿದ್ದೀನಿ. ನೋಡೋಣ, ಚಿಕ್ಕಪೇಟೆಯಲ್ಲಿ ಏನಾದರೂ ಹೋದರೆ ಅಲ್ಲಿ ವಿಡಿಯೋ ಮಾಡೋಕ್ಕಾದರೆ ವಿಡಿಯೋ ಮಾಡ್ತೀನಿ. ರೀಸನಬಲ್ ಪ್ರೈಸಲ್ಲಿ ಏನು ಸಿಗುತ್ತೆ ನೋಡೋಣ, ಕಲೆಕ್ಷನ್ಸ್ ಯಾವ ಥರ ಸಿಗುತ್ತೆ ನೋಡೋಣ. ಸೊ ಕೀಪ್ ವಾಚಿಂಗ್, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Thank you.